ನಮಸ್ಕಾರ ಎಲ್ಲರಿಗೂ. ಮಾನ್ಯ ಪೋಷಕರು, ವಿದ್ಯಾರ್ಥಿಗಳು ಮತ್ತು ನಮ್ಮ ಅಭಿಮಾನಿ ಬಂಧುಗಳೇ, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವುದು ನಮ್ಮ ಹೆಮ್ಮೆಯ ಶಿಕ್ಷಣ ಕೇಂದ್ರವಾದ ಆಚಾರ್ಯ ಅಕಾಡೆಮಿ ಧಾರವಾಡ. ನಮ್ಮ ಅಕಾಡೆಮಿಯ ಉದ್ದೇಶವೇ ಇಂದು ಓದುಗ ನಾಳೆ ನಾಯಕ. ಅಂದರೆ ವಿದ್ಯಾರ್ಥಿಯ ಓದಿನಲ್ಲೇ ಅವನ ಭವಿಷ್ಯ ಅಡಕವಾಗಿದೆ. ನಾವು ನಂಬಿರುವುದು ಪ್ರತಿಯೊಬ್ಬ ಮಗುವು ಒಂದೊಂದು ಹೂವಿನಂತಿದೆ. ಸರಿಯಾದ ಮಾರ್ಗದರ್ಶನ ದೊರೆತರೆ ಅದು ಖಂಡಿತವಾಗಿ ಅರಳಿ ಪ್ರಕಾಶಿಸುವ ಹೂವಾಗುತ್ತದೆ. ಆಚಾರ್ಯ ಅಕಾಡೆಮಿಯಲ್ಲಿ ನಾವು ರಾಜ್ಯ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ತರಗತಿಗಳನ್ನು ನಡೆಸುತ್ತೇವೆ. ನಮ್ಮ SSLC ಬೇಸಿಗೆ ತರಗತಿಗಳು 2026-27 ರ ವಿದ್ಯಾರ್ಥಿಗಳಿಗೆ ರಜೆಯ ಸಮಯವನ್ನು ಪ್ರಯೋಜನಕಾರಿ ರೀತಿಯಲ್ಲಿ ಬಳಸಿಕೊಳ್ಳಲು, ಮೂಲಾಧಾರ ಬಲಪಡಿಸಲು ಮತ್ತು ಪರೀಕ್ಷಾ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ರೂಪಿಸಲಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನ ಕನಸಿನ ದಾರಿಯಲ್ಲಿ ದೃಢವಾಗಿ ನಿಲ್ಲಬೇಕೆಂಬುದು ನಮ್ಮ ಆಶಯ. ಇಲ್ಲಿ ಶಿಕ್ಷಣ ಕೇವಲ ಪುಸ್ತಕದೊಳಗಷ್ಟೇ ಸೀಮಿತವಾಗಿಲ್ಲ. ನಾವು ವಿದ್ಯಾರ್ಥಿಗಳಿಗೆ ಹಿಗ್ಗು ಹೆಮ್ಮೆಯ ಕಲಿಕೆಯ ಚಟುವಟಿಕೆಗಳನ್ನು ನೀಡುತ್ತೇವೆ. ಉದಾಹರಣೆಗೆ, ತರಗತಿ ಪಾಠಗಳ ಜೊತೆಗೆ ಶೈಕ್ಷಣಿಕ ಪ್ರವಾಸಗಳು, ಯೋಗ ತರಗತಿಗಳು, ಪ್ರಶ್ನೋತ್ತರ ಸ್ಪರ್ಧೆಗಳು, ವಿದ್ಯಾರ್ಥಿ ಉಪನ್ಯಾಸಗಳು,
ಮಾನವನ ಜೀರ್ಣಾಂಗ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಈ ಒಂದು ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನು ರಕ್ಷಿಸಲು ಈ ಒಂದು ಜಠರದ
ಈಗ Zn ಐತಿ. Zn ಪ್ರತಿವರ್ತಕ ಒಳಗೆ ಎಷ್ಟೈತಿ ಅಂದ್ರೆ ಪರಮಾಣು ಸಂಖ್ಯೆ ಎಷ್ಟೈತಿ ಅದು ಅಂತ ಅಂದ್ರೆ, ಇಲ್ಲಿ ಏನಿರ್ಲಿಲ್ಲ ಅಂದ್ರೆ ಒಂದಿರುತ್ತ. ಇಲ್ಲಿ ಎಷ್ಟೈತಿ ಅಂದ್ರೆ.
ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಗೀತ ಮತ್ತು ಸಮಾಜಮುಖಿ ಚಟುವಟಿಕೆಗಳು. ನಮ್ಮ ಅಕಾಡೆಮಿಯ ಮತ್ತೊಂದು ವಿಶೇಷ ಏನಂದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಉಚಿತವಾಗಿ ಬ್ಯಾಗ್, ಟಿ ಶರ್ಟ್ ಮತ್ತು ನೋಟ್ ಪುಸ್ತಕಗಳನ್ನ ನೀಡಲಾಗುತ್ತದೆ. ಈ ಸಣ್ಣ ಉಡುಗೊರೆ ನಮ್ಮ ಪ್ರೀತಿಯ ಸಂಕೇತ. ವಿದ್ಯಾರ್ಥಿಯು ಶಾಲೆಗೆ ಬರುವಾಗ ಆತ್ಮವಿಶ್ವಾಸದಿಂದ ಮತ್ತು ಹೆಮ್ಮೆಯಿಂದ ಬರಬೇಕೆಂಬುದು ನಮ್ಮ ಉದ್ದೇಶ. ಆಚಾರ್ಯ ಅಕಾಡೆಮಿಯಲ್ಲಿ ಹುಡುಗರು ಮತ್ತು ಹುಡುಗಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಉಚಿತ ಗ್ರಂಥಾಲಯ ವ್ಯವಸ್ಥೆ ನೀಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳು ಸುರಕ್ಷಿತ, ಆರಾಮದಾಯಕ ಅಧ್ಯಯನಕ್ಕೆ ಸೂಕ್ತ ವಾತಾವರಣದಲ್ಲಿ ಬೆಳೆಯಲು ಸಾಧ್ಯವಾಗುತ್ತದೆ. ಕೆರಿಯರ್ ಡೆವಲಪ್ಮೆಂಟ್ ಹಾಗೂ ಫೌಂಡೇಶನ್ ತರಗತಿಗಳು ಕೂಡ ನಮ್ಮ ಅಕಾಡೆಮಿಯ ಪ್ರಮುಖ ಅಂಶ. ಇವು ವಿದ್ಯಾರ್ಥಿಗಳಿಗೆ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಮಾಡಲು ಸಹಾಯ ಮಾಡುತ್ತವೆ. ನಾವು ಮಕ್ಕಳಿಗೆ ಕೇವಲ ಅಂಕಗಳು ಮಾತ್ರವಲ್ಲ, ಮೌಲ್ಯಗಳು ಮತ್ತು ಮಾನವೀಯತೆ ನೀಡುವತ್ತ ಗಮನ ಕೊಡುತ್ತೇವೆ. ಓದುಗ ಮಗುವನ್ನು ಉತ್ತಮ ಮನುಷ್ಯನನ್ನಾಗಿ ರೂಪಿಸುವುದೇ ನಮ್ಮ ನಿಜವಾದ ಗುರಿ. ಮತ್ತೊಂದು ಸ್ಪರ್ಶಿಸುವ ಅಂಶ ಎಂದರೆ, ನಮ್ಮ ಆರಂಭೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅನಾಥ ಮಕ್ಕಳೊಂದಿಗೆ ನಡೆಯುತ್ತವೆ. ಇದು ಶಿಕ್ಷಣದ ಜೊತೆಗೆ ಸ್ನೇಹ ಹಂಚಿಕೊಳ್ಳುವಿಕೆ ಮತ್ತು ಸಹಾನುಭೂತಿಯ ಪಾಠವನ್ನು ಕಲಿಸುತ್ತದೆ. ಆಚಾರ್ಯ ಅಕಾಡೆಮಿಯು ಕೇವಲ ಶಿಕ್ಷಣ ಕೇಂದ್ರವಲ್ಲ, ಇದು ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಒಟ್ಟಿಗೆ ನಿಂತು ಒಬ್ಬರ ಭವಿಷ್ಯವನ್ನು ಮತ್ತೊಬ್ಬರು ಕಟ್ಟುವ ಒಂದು ಕುಟುಂಬ. ನಮ್ಮ ಧ್ಯೇಯ ಪ್ರತಿಯೊಬ್ಬ ವಿದ್ಯಾರ್ಥಿಯು ಆತ್ಮವಿಶ್ವಾಸಿ, ಸಮರ್ಥ ಹಾಗೂ ಸೃಜನಶೀಲನಾಗಬೇಕು. ಪೋಷಕರಾಗಿ ನೀವು ನಿಮ್ಮ ಮಗುವಿನ ಕನಸಿನ ಹಕ್ಕಿಯ ರೆಕ್ಕೆ ಕೊಡಿ. ಹಾರಲು ನಮ್ಮ ಅಕಾಡೆಮಿ ಹಾದಿಯಾಗಲಿ.
ಆಚಾರ್ಯ ಅಕಾಡೆಮಿ ನಿಮ್ಮ ಮಗುವಿನ ಭವಿಷ್ಯ ನಿರ್ಮಾಣದ ನಂಬಿಕೆಯ ಮನೆ. ಇವತ್ತೇ ನಮ್ಮ ಕುಟುಂಬವನ್ನು ಭಾಗಿಯಾಗಿರಿ. ಪ್ರತಿಯೊಬ್ಬ ಪೋಷಕರು ಮತ್ತು ವಿದ್ಯಾರ್ಥಿಗಳು ನಮ್ಮ ಆಚಾರ್ಯ ಅಕಾಡೆಮಿಯ ಭಾಗಿಯಾಗಲು ನಾವು ಮನಪೂರ್ವಕ ಆಹ್ವಾನಿಸುತ್ತೇವೆ. ಒಟ್ಟಾಗಿ ಬೆಳೆಯೋಣ, ಒಟ್ಟಾಗಿ ಯಶಸ್ವಿಯಾಗೋಣ. ಧನ್ಯವಾದಗಳು. ಆಚಾರ್ಯ ಅಕಾಡೆಮಿ ಧಾರವಾಡ.
ಒಂದೇ ನೋಡಿ, ಜೀರೋ ಕಂಡೀಷನಲ್. ಜೀರೋ ಕಂಡೀಷನಲ್ ನಿಮ್ಗೆ ಯಾವ ಕೊಟ್ಟಿರ್ತಾರೆ? If plus present tense ಕೊಟ್ಟಿರ್ತಾರೆ. ಎಷ್ಟು ಕೊಟ್ಟಿರ್ತಾರೆ? If plus present tense.
ನಿನ್ನ ಸಾಧನೆಗೆಲ್ಲ ಇದುವೇ ಆದಿ ಪಾಠಶಾಲಾ, ಪಾಠಶಾಲಾ.
Ramesh is good boy. What is the question here?
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ఒకే ఒక లోకం నువ్వే, లోకంలో నా అందం నువ్వే, అందానికే హృదయం నువ్వే, నాకే అందావే. ఏకాఏకి కోపం నువ్వే, కోపంలో నా దీపం నువ్వే, దీపం లేని వెలుతురు నువ్వే, ప్రాణాన్ని నా వెలిగించావే. నిన్ను నిన్నుగా ప్రేమించనా, నన్ను నన్నుగా అందించనా, అన్ని వేళలా తోడుండనా, జన్మ జన్మల జంటవ్వనా.